ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಸೇವಿಂಗ್ಸ್ ಏನಕ್ಕೆ ಮಾಡಬೇಕು, ಸೇವಿಂಗ್ಸ್ ಮಾಡಿ ಏನು ತೋ ಏನು ಸಾಧಿಸಬೇಕು ಅಂತ ಕೆಲವ್ರು ಕೇಳ್ತಾರಲ್ವಾ, ಅದಕ್ಕೆ ಉತ್ತರ ನಾನು ಕೊಡ್ತೀನಿ ನೋಡಿ. ಯಾಕಪ್ಪ ಸೇವಿಂಗ್ಸ್ ಮಾಡಬೇಕು ಅಂದರೆ, ಮುಂದೆ ನಮಗೇನೋ ಒಂದು ಕಷ್ಟ ಕಾಲ ಬರುತ್ತೆ, ಇಲ್ಲ ಏನೋ ಒಂದು ಪ್ರಾಬ್ಲಮ್ ಆಗುತ್ತೆ. ಆ ಥರ ವಿಷಯದಲ್ಲಿ ನಮ್ಮ ಹತ್ರ ಸೇವಿಂಗ್ಸ್ ಅಂತ ನಾವು ಮಾಡ್ಕೊಂಡಿರೋ ದುಡ್ಡು ನಮ್ಮ ಹತ್ರ ಇದ್ದರೆ ನಾವು ಯಾರ ಹತ್ರನೂ ಕೂಡ ಕೈ ಚಾಚೋ ಹಾಗೆ ಇರಲ್ಲ ಅಲ್ವಾ. ಅದಕ್ಕೋಸ್ಕರ ನಾವು ಇವಾಗಿಂದನೇ ಈ ಥರ ಸೇವಿಂಗ್ಸ್ ಮಾಡೋದ್ರಿಂದ ಮುಂದೆ ಒಂದು ಕಾಲ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದಕ್ಕೋಸ್ಕರ ನಾವು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ತೀವಿ. ಇದು ಸೇವಿಂಗ್ಸ್ ಜನಗಳಿಗೆ ಮಾತ್ರ ಅಲ್ಲ, ಎಲ್ಲರೂ ಕೂಡ ಮಾಡ್ತಾರೆ. ಇವಾಗ ಒಂದು ಪ್ರಾಣಿ ಪಕ್ಷಿ ಏನೇ ಒಂದು ಅವ್ರಿಗೆ ವಸ್ತು ಬೇಕು ಅಂತ ಹೇಳಿದ್ರೆ, ಇವಾಗ ನೋಡಿ ಸಣ್ಣ ಇರುವೆನೂ ಕೂಡ ಸೇವಿಂಗ್ಸ್ ಮಾಡಿ ಇಟ್ಕೊಳ್ಳುತ್ತೆ. ಹೇಗಪ್ಪ ಅಂತ ಹೇಳಿದ್ರೆ ನೋಡಿ, ತೊಗೊಂಡೋಗಿ ಅದ್ರ ಮೇವೆಲ್ಲ ತೊಗೊಂಡೋಗಿ ಒಂದು ಗೂಡಲ್ಲಿ ಇಟ್ಕೊಂಡು ಸೇವಿಂಗ್ಸ್ ಮಾಡ್ಕೊಳ್ಳುತ್ತೆ. ಮುಂದೆ ಒಂದಿನ ನಮಗೆ ಕಷ್ಟ ಬರ್ಬೋದು, ನಮಗೆ ನಮ್ಮ ಮಕ್ಕಳಿಗೆ ತಿನ್ನೋಕ್ಕೆ ಸಿಗದೇ ಇರ್ಬೋದು. ಅದಕ್ಕೋಸ್ಕರ ನಾವು ಇವಾಗ ಚೆನ್ನಾಗಿರ್ಬೇಕಾದ್ರೆ ನಾವು ತೊಗೊಂಡೋಗಿ ಸೇವಿಂಗ್ಸ್ ಮಾಡ್ಕೊಳ್ಳೋದ ಅಂದ್ಕೊಂಡು ಅದ್ರಲ್ಲಿ ಆ ಮನ್ಸು ಅದ್ರ ಮನಸ್ಸಲ್ಲೂ ಕೂಡ ಇರುತ್ತೆ ಅಲ್ವಾ. ಹಾಗಾಗಿ ಹೇಳ್ತಿರೋದು ಸೇವಿಂಗ್ಸ್ ಅಂತ ಜನ ಅಂತಲೇ ಅಲ್ಲ, ಪಕ್ಷಿಗಳು ಮಾಡುತ್ತೆ, ಇರುವೆಗಳು ಮಾಡುತ್ತೆ, ಎಲ್ಲದರಲ್ಲೂ ಅಷ್ಟೇ, ಅದಾದ್ರ ಬುದ್ಧಿ ಅದರಲ್ಲಿ ಕೈಯಲ್ಲಿರುತ್ತೆ. ಆಗುವಾಗ ನಾವು ಯಾಕೆ ಸೇವಿಂಗ್ಸ್ ಮಾಡಬಾರ್ದು ಅಂತ ನೀವು ಹೇಳಿ. ಇವಾಗ ಯಾವುದೋ ಒಂದು ನಾವು ಇನ್ವೆಸ್ಟ್ ಮಾಡಿರ್ತೀವಿ ಅಮೌಂಟನ್ನ, ಆ ಅಮೌಂಟನ್ನ ನಾವು ಎಲ್ಲ ಒಂದೇ ದಿನಕ್ಕೆ ಖರ್ಚನ್ನ ಮಾಡಿಬಿಟ್ರೆ ಮತ್ತೆ ನಾಳೆ ಏನು ಮಾಡ್ತೀರಾ? ನಾಳೆ ಏನೊಂದು ಇವತ್ತಿರೋರು ನಾಳೆ ಇರಲ್ಲ, ಇವತ್ತು ಚೆನ್ನಾಗಿದ್ದರೆ ನಾಳೆ ಪ್ರಾಬ್ಲಮ್ ಬಂದೇ ಬರುತ್ತೆ. ಆ ಥರ ಸಿಚುವೇಶನಲ್ಲಿ ನಾವಿದ್ದೀವಿ. ಆವಾಗ ನಮಗೆ ಸೇವಿಂಗ್ಸ್ ಅನ್ನೋದು ಎಷ್ಟು ಮುಖ್ಯ ಇರುತ್ತೆ ಅಲ್ವಾ. ಇವಾಗ ನಾವು ಒಂದು ರೂಪಾಯಿ ದುಡಿದ್ರೆ ಅದರಲ್ಲಿ ಮೂವತ್ತು ಪೈಸೆನಾದರೂ ಇಪ್ಪತ್ತು ಪೈಸೆನಾದರೂ ತೆಗೆದಿಡಲೇಬೇಕು. ಇಲ್ಲ ನಾವು ಅರ್ಧಕ್ಕರ್ಧ ತೆಗೆದಿಡ್ತೀವಂದರೆ ಇನ್ನೂ ಉತ್ತಮ ಅಲ್ವಾ. ಹಾಗಾಗಿ ನಾವು ಸೇವಿಂಗ್ಸ್ ಅನ್ನೋದು ಮಾಡೋದು ತುಂಬ ಉತ್ತಮ. ಸೇವಿಂಗ್ಸ್ನ ಎಲ್ಲರೂ ಕೂಡ ಮಾಡಿ. ನಿಮ್ಮ ಮನೇಲಿ ನಿಮ್ಮ ಹಸ್ಬೆಂಡ್ ಒಪ್ತಾ ಇಲ್ಲ, ನಿಮ್ಮ ವೈಫ್ ಒಪ್ತಾ ಇಲ್ಲ, ಜಾಸ್ತಿ ಖರ್ಚು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ತಿಳಿಸಿ ಹೇಳಿ, ಗೊತ್ತಾಗುತ್ತೆ. ಸೇವಿಂಗ್ಸ್ ಏನಾದರೂ ಅವ್ರಿಗೆ ಸೇವಿಂಗ್ಸ್ ಮಾಡೋದಕ್ಕೆ ಒಂದು ಮಂತ್ಲಿ ಬಜೆಟಲ್ಲಿ ಅವ್ರಿಗೆ ಸೇವಿಂಗ್ಸ್ ಮಾಡೋದಕ್ಕೆ ಮಾಡಿಕೊಟ್ಬಿಡಿ. ಯಾವ ಥರ ಅಂತ ಹೇಳಿದ್ರೆ, ಬ್ಯಾಂಕಿಗೆ ಕಟ್ಟೋದು, ಇಲ್ಲ ಫಂಡು ಚೀಟಿ ಅಂತೀವಲ್ಲ, ಚೀಟಿ ಹಾಕೋದು, ಇಲ್ಲ ಒಡವೆ ಚೀಟಿ ಹಾಕೋದು, ಆ ಥರನೆಲ್ಲ ಹಾಕಿ ಕೊಟ್ಬಿಟ್ರೆ ಅವ್ರಿಗೆ ಸ್ವಲ್ಪ ಜವಾಬ್ದಾರಿ ಅನ್ನೋದು ಇರುತ್ತೆ. ಅದಾದಮೇಲೆ ಒಂದು ವರ್ಷ ಆದಮೇಲೆ ಅವ್ರ ಕೈಗೆ ದುಡ್ಡಾಗಲಿ ಒಡವೆ ಆಗಲಿ ಏನೋ ಒಂದಾಗಲಿ ಅವ್ರ ಕೈಗೆ ಬಂದಾಗ ಅವ್ರಿಗೆ ಎಷ್ಟು ಖುಷಿ ಪಡ್ತಾರೆ ಅಲ್ವಾ? ಆವಾಗ ಮತ್ತೆ ಆಸೆ ಜಾಸ್ತಿ ಆಗುತ್ತೆ, ಓ ನಾನು ಕೂಡ ಸೇವಿಂಗ್ಸ್ ಮಾಡಬೇಕು, ಮತ್ತು ಇನ್ನೂ ಜಾಸ್ತಿ ಮಾಡಬೇಕು. ಇವತ್ತು ನೋಡಿ ಈ ತಿಂಗಳು ನಾನು ಐದು ಸಾವಿರ ಮಾಡಿದ್ದೀನಿ, ನೆಕ್ಸ್ಟ್ ತಿಂಗಳು ಖಂಡಿತವಾಗ್ಲೂ ಆರು ಸಾವಿರ ಮಾಡಬೇಕು, ನೆಕ್ಸ್ಟ್ ನೆಕ್ಸ್ಟ್ ತಿಂಗಳು ಬಂದು ಏಳು ಸಾವಿರ ಮಾಡಬೇಕು, ಹತ್ತು ಸಾವಿರ ಮಾಡಬೇಕು ಅಂತ ಆಸೆ ತನ್ನಲ್ಲೇ ಉತ್ಪಾದನೆ ಆಗುತ್ತೆ. ಅದಕ್ಕೋಸ್ಕರ ನಾವು ಸೇವಿಂಗ್ಸ್ ಬಗ್ಗೆ ಗಮನ ಕೊಡಬೇಕು ಅಲ್ವಾ? ಇವಾಗ ಏನಪ್ಪ ನಾನು ಮನೇಲೇ ಕೂತಿದ್ದೀನಿ, ಸೇವಿಂಗ್ಸ್ ನಾನು ಹೇಗೆ ಮಾಡಲಿ, ಮನೆ ಖರ್ಚಿಗೆ ಸಾಲಲ್ಲ ಅಂತ ಹೇಳಿದ್ರೆ ಅದು ಸಾಲದೇ ಇಲ್ಲ. ಆದರೆ ನಾವು ಮನೆ ಖರ್ಚನ್ನು budget ಹಾಕ್ಕೊಂಡು ಖರ್ಚನ್ನು ಮಾಡೋದಾ, budget planning ಮಾಡ್ಕೊಳ್ಳೋದಾ, ಆವಾಗ ಖಂಡಿತವಾಗ್ಲೂ ನಮಗೆ ಸೇವಿಂಗ್ಸ್ ಆಗುತ್ತೆ. ಇವಾಗ ನಾವು ಒಂದು ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಆ ಥರ ನಾವು ಮನೆ ಖರ್ಚನ್ನು ಮಾಡ್ತಾಯಿದ್ರೆ ಒಂದು ನೋಟ್ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ಸರಿನಾ? ಎಷ್ಟೆಲ್ಲ ನಾವು ಖರ್ಚು ಮಾಡ್ತಾಯಿದ್ದೀವಿ ಅಂತ ನೋಟ್ ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಖರ್ಚು ಮಾಡೋದನ್ನ ಬರೆದಿಟ್ಕೊಂಡು ಆಮೇಲೆ ಯೋಚನೆ ಮಾಡಿ, ಅದರಲ್ಲಿ ಯಾವುದು ಬೇಕಾ ಬೇಕಿರೋದು, ಯಾವುದು ಬೇಡದೇ ಇರೋದು ಅದನ್ನೆಲ್ಲ ಲೆಸ್ ಮಾಡಿ. ಬೇಕಿರೋದು ಒಂದು ಕಡೆ ಬರೀರಿ, ಬೇಡದೇ ಇರೋದೆಲ್ಲ ಲೆಸ್ ಮಾಡಿ. ಯಾಕೆಂದರೆ ತುಂಬ ತರ್ತೀವಿ ನಾವು ಮನೆಗೆ, ಗ್ರಾಸರಿ ಆಗಲಿ, ತರಕಾರಿ ಆಗಲಿ, ಫ್ರೂಟ್ ಆಗಲಿ ತುಂಬ ತರ್ತೀವಿ. ಏನಂದರೆ ನೋಡಿದ್ದೆಲ್ಲ ತೊಗೊಂಡು ಬರ್ತೀವಿ, ಆದರೆ ಎಲ್ಲನೂ ಕೂಡ ತಿನ್ನೋಕ್ಕಾಗಲ್ಲ, ಎಲ್ಲನೂ ಕೂಡ ಉಪಯೋಗ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು budget planning ಮಾಡ್ಕೊಬೇಡಿ. ನೋಡಿ, ಈ ವಾರ ನನಗೆ ಈ ಫ್ರೂಟ್ಗಳು ಬೇಕು, ಈ ದಿನಕ್ಕೆ ಈ ಫ್ರೂಟು, ಈ ದಿನಕ್ಕೆ ಈ ಫ್ರೂಟು, ಈ ದಿನಕ್ಕೆ ಈ ಫ್ರೂಟ್ಗಳು ಇರಬೇಕು, ಸರಿ ಸಮವಾಗಿ ಇರುತ್ತೆ. ಮತ್ತು ಈ ವಾರಕ್ಕೆ ಇಷ್ಟೊಂದು ತರಕಾರಿ ನನಗೆ ಬೇಕು, ಈ ದಿನಕ್ಕೆ ಒಂದು ದಿನಕ್ಕೆ ಬಂದು ಇಷ್ಟು ತರಕಾರಿ ಬೇಕಾಗುತ್ತೆ ಅಂತ ನೀವು ಅದನ್ನು ಲಿಸ್ಟ್ ಮಾಡ್ಕೊಳ್ಳಿ, ಫ್ರೂಟ್ ಲಿಸ್ಟ್ ಮಾಡ್ಕೊಳ್ಳಿ. ಮತ್ತು ಸ್ನ್ಯಾಕ್ಸ್ ಏನಿದೆ ಮಕ್ಕಳಿಗೆ ಇಷ್ಟೇ ಬೇಕು ಅಂತ ತೊಗೊಳ್ಳಿ. ಇಲ್ಲ ತೊಗೊಳ್ಳಲ್ಲ ನಾನು ಮನೇಲೇ ಮಾಡ್ಕೋತೀನಿ ಅಂದರೆ ಇನ್ನೂ ಸೇವಿಂಗ್ಸ್ ಜಾಸ್ತಿ ಆಗುತ್ತೆ ಮನೇಲೇ ನೀವು ಪ್ರಿಪೇರ್ ಮಾಡೋದ್ರಿಂದ. ಮತ್ತು ನಾನ್ ವೆಜ್ ಕೂಡ ಅಷ್ಟೇ, ವಾರ ವಾರ ಮಟನ್ ತೊಗೋತೀನಿ ಅಂದರೆ ಖರ್ಚು ಜಾಸ್ತಿ ಆಗುತ್ತೆ. ವಾರ ವಾರ ಮಟನ್ನೇ ತಿನ್ನಬೇಕು ಅಂದರೆ ಖರ್ಚು ಜಾಸ್ತಿ ಆಗುತ್ತೆ. ಒಂದು ವಾರ ಮಟನ್ ತೊಗೊಂಡ್ರೆ ಒಂದು ವಾರ ಫಿಶ್ಶು, ಒಂದು ವಾರ ಚಿಕನ್ನು, ಒಂದು ವಾರ ಆ ಥರ ವೆರೈಟಿ ವೆರೈಟಿ ತೊಗೊಳೋದ್ರಿಂದ ಅದರಲ್ಲೂ ಕೂಡ ಸೇವಿಂಗ್ಸ್ ಆಗುತ್ತೆ ಅಲ್ವಾ? ಇವಾಗ ಚಿಕನ್ ಕಡಿಮೆ ಇದೆ, ಫಿಶ್ ಕಡಿಮೆ ಇದೆ, ಆದರೆ ಮಟನ್ ಮಾತ್ರ ಗಗನಕ್ಕೇರಿದೆ. ಹಾಗೆ ಒಂದು ವಾರ ತೊಗೊಂಡು ಒಂದು ಒಂದು ವಾರ ಬಿಟ್ಟು ಒಂದು ವಾರ ಆ ಥರ ತೊಗೊಂಡು ನೀವು ಸೇವಿಂಗ್ಸ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಆ ಥರ ಸೇವಿಂಗ್ಸ್ ಮಾಡ್ತೀನಿ ಅಂತ ನೂರೆಂಟು ಸೇವಿಂಗ್ಸ್ಗಳಿರುತ್ತೆ. ಬಟ್ ನಾವು ನಾವು ಅದನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅಷ್ಟೇ.
ಮತ್ತು ಏನಾದರೂ ಸೇವಿಂಗ್ಸ್ ಮಾಡಿ ನೀವು ಸೇವಿಂಗ್ಸ್ ಮಾಡ್ತೀರಾ, ಮಾಡಿಬಿಟ್ಟು ಏನು ಮಾಡ್ತೀರಾ, ಬೇರೆಯವ್ರಿಗೆ ಕೊಟ್ಬಿಡ್ತೀರಾ. ಸೇವಿಂಗ್ಸ್ ಮಾಡ್ತೀರಾ, ಕಷ್ಟ ಅಂದ ತಕ್ಷಣ ಏನು ಮಾಡ್ತೀರಾ, ಅದನ್ನು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಅದನ್ನು ತೆಗೆದು ಉಪಯೋಗಿಸ್ಬಿಡ್ತಾರೆ. ಚಿಕ್ಕ ಪುಟ್ಟ ಆದರೂ ಮ್ಯಾಟ್ರೇ ಇರಲ್ಲ ಆ ಪ್ರಾಬ್ಲಮ್ ನಮಗೆ, ಆದರೂ ಕೂಡ ಅದನ್ನು ತೆಗೆದು ಯೂಸ್ ಮಾಡಿಬಿಡ್ತೀರ. ಸೇವಿಂಗ್ಸ್ ಮಾಡಿರ್ತಾರೆ, ಯಾರಾದರೂ ಒಳ್ಳೆ ಬಟ್ಟೆಗಳು ತೊಗೊಂಡು ಬಂದಿರ್ತಾರೆ, ಒಳ್ಳೆ ಮನೇಲಿರೋ ವಸ್ತುಗಳು ತೊಗೊಂಡು ಬರ್ತಿದ್ದಾರೆ ಬಂದಿರ್ತಾರೆ, ಏನೋ ಒಂದು ಆ ಥರ ತೊಗೊಂಡು ಬಂದಾಗ ಆಸೆ ಆಗುತ್ತೆ, ಇಲ್ಲ ಯಾರೋ ಏನೋ ತೊಗೊಂಡ್ಬಿಟ್ಟಿದ್ದಾರೆ, ನಾನು ಯಾಕೆ ತೊಗೊಂಡ್ಬಾರ್ದು, ನಾನು ತೊಗೋಬೇಕು ಅಂದ್ಕೊಂಡು ನಿಮಗೂ ಆಸೆ ಆಗುತ್ತೆ. ಆವಾಗ ಏನು ಮಾಡ್ತೀರಾ ನೀವು, ನೀವು ಕೂಡ ಅದನ್ನು ಪರ್ಚೇಸ್ ಮಾಡೋಕೆ ಹೋಗ್ತೀರಾ. ಆ ಥರ ಸೇವಿಂಗ್ಸ್ ಮಾಡಿದ್ರೆ ನಿಮಗೆ ಲಾಭ ಅನ್ನೋದೇ ಇಲ್ಲ ಅಲ್ವಾ? ಆ ಥರ ಸೇವಿಂಗ್ಸ್ ಮಾಡಿದ್ರೆ ಲಾಭ ಅನ್ನೋದೇ ಇಲ್ಲ. ಅದಕ್ಕೋಸ್ಕರ ನೀವು ಸೇವಿಂಗ್ಸ್ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಒಂದು ಗೋಲ್ ಇಟ್ಕೊಳ್ಳಿ. ನಾನು ಈ ವರ್ಷ ಈ ಥರ ಚಿನ್ನ ತೊಗೋಬೇಕು, ಒಡವೆ ತೊಗೋಬೇಕು, ಇಲ್ಲ ಒಂದು ಏನೋ ಒಂದು ಮನೆ ತೊಗೋಬೇಕು, ಲೀಸಿಗೆ ಹಾಕೋಬೇಕು, ಆ ಥರ ಉಪಯೋಗ ಆಗೋ ವಸ್ತುಗಳು, ಉಪಯೋಗ ಆಗೋಕ್ಕೆ ನಮ್ಮ ಮನೆ ಸೇವಿಂಗ್ಸ್ ಮಾಡೋಕ್ಕೆ ಏನೆಲ್ಲ ಇರುತ್ತೆ, ಮನೆ ತೊಗೋಬೇಕು, ಸೈಟ್ ತೊಗೋಬೇಕು, ಆ ಥರ ಕನಸುಗಳನ್ನ ಕಟ್ಕೊಳ್ಳಿ. ಅದರಿಂದ ನಿಮಗೂ ಉಪಯೋಗ ಆಗುತ್ತೆ, ಆ ಸೇವಿಂಗ್ಸ್ ಮಾಡೋದಕ್ಕೂ ಸಾರ್ಥಕ ಆಗಿರುತ್ತೆ ಅಲ್ವಾ? ಆ ಥರ ಮಾಡ್ಕೊಂಡು ಹೋಗ್ಬೋದು. ತುಂಬ ಜನ ಏನು ಮಾಡ್ತಾರೆ, ಸೇವಿಂಗ್ಸ್ ಮಾಡ್ತಾರೆ, ಅದು ಮಾಡಿಬಿಟ್ಟು ಏನು ಮಾಡ್ತಾರೆ, ಒಂದೇ ದಿನಕ್ಕೆ ಅದನ್ನು ಪಾರ್ಟಿ ಮಾಡಬೇಕು, ನನ್ನ ಹತ್ರ ದುಡ್ಡಿದೆ, ಫ್ರೆಂಡ್ಗಳನ್ನೆಲ್ಲ ಕರ್ಕೊಂಡೋಗಿ ಪಾರ್ಟಿ ಮಾಡಬೇಕು, ಚೆನ್ನಾಗಿ ತಿನ್ನಬೇಕು, ಒಂದೆರಡು ದಿನ ದುಡ್ಡು ತೀರೋವರೆಗೂ ಎಲ್ಲಾದರೂ ಹೊರ್ಗಡೆ ಔಟ್ಡೋರ್ ಹೋಗಬೇಕು, ಔಟ್ಡೋರ್ ಹೋಗಿ ಬಂದು ಫುಲ್ ಮಜಾ ಮಾಡ್ಕೊಂಡು ಬರಬೇಕು, ಆ ಥರ ಎಲ್ಲ ಅಂದ್ಕೊಂಡಿರ್ತಾರೆ. ಏನೇ ಕಷ್ಟಪಟ್ಟು ಅದನ್ನೆಲ್ಲ ಸೇರಿಸಿರೋದೇನಿಗೋಸ್ಕರ? ಹೌದು, ಮಜಾ ಮಾಡಬೇಕು, ಖುಷಿಯಾಗಿರಬೇಕು ನಿಜ. ಆದರೆ ಸೇರಿಸಿರೋ ದುಡ್ಡನ್ನು ಒಂದೊಂದು ರೂಪಾಯಿನೂ ನೀವು ಎಷ್ಟು ಕಷ್ಟ ಬಿದ್ದು ಸೇರಿ ಸೇರಿಸಿರ್ತೀರ, ಅದನ್ನು ತೊಗೊಂಡೋಗಿ ಒಂದೇ ದಿನಕ್ಕೆ ಹಾಳು ಮಾಡೋದಲ್ಲ. ಹೋಗಿ ಖುಷಿ ಪಡೋಕ್ಕೆ ದುಡ್ಡೇ ಬೇಕು ಅಂತ ಏನಿಲ್ಲ, ಎಲ್ಲದರಲ್ಲೂ ನಮ್ಮ ಮನಸ್ಸು ಚೆನ್ನಾಗಿದ್ದರೆ ಹೇಗಾದರೂ ನಾವು ಖುಷಿ ಪಡ್ಕೊಂಡು ಬರ್ಬೋದು. ಒಂದು ರೂಪಾಯಿ ಮಾಡೋದ್ರಲ್ಲಿ ನಾವು ಆ ಹತ್ತು ಪೈಸೆ ಇಪ್ಪತ್ತು ಪೈಸಲ್ಲೂ ಕೂಡ ಖುಷಿ ಪಟ್ಕೊಂಡು ಬರ್ಬೋದು ಅಲ್ವಾ? ಆ ಥರನೂ ಕೂಡ ಮಾಡ್ಬೋದು. ಆದರೆ ಎಲ್ಲ ನಮ್ಮ ಕೈಯಲ್ಲಿರುತ್ತೆ ಅಲ್ವಾ? ಏನಂತೀರಾ? ಹೇಗನ್ನಿಸ್ತು ಈ ವಿಡಿಯೋ? ಎಲ್ಲರಿಗೂ ಇಷ್ಟ ಆಯಿತಾ? ಇಷ್ಟ ಆದರೆ ಈ ಥರ ಒಳ್ಳೊಳ್ಳೆ ವೀಡಿಯೋಸ್ಗಳು ಬೇಕು ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ನ ಕೊಡಿ.